ನಿಮ್ಮೊಳಗಿದ್ದು ನಿಮ್ಮಂತಾಗದೆ, ಜಗ್ಗಿದ ಕಡೆ ಬಾಗದೆ, ನಾನು ನಾನೇ ಆಗಿ ತಲೆ ಎತ್ತುವುದಿದೆ ನೋಡಿ. ಇದು ರಾಜಣ್ಣನವರ ವ್ಯಕ್ತಿತ್ವ. ಇದು ಅನೇಕ ಪಕ್ಷಗಳ ಜೊತೆ ಇರ್ತಾರೆ, ಎಲ್ಲರ ಜೊತೆ ಸ್ನೇಹಿತರಾಗಿರ್ತಾರೆ. ಆದರೆ ರಾಜಣ್ಣನವರ ವಿಶಿಷ್ಟವಾದಂತಹ ವ್ಯಕ್ತಿತ್ವ ಏನು ಅಂದರೆ, ನಿಮ್ಮೊಡನಿದ್ದು ನಿಮ್ಮಂತಾಗದೆ ಬದುಕುವುದೇ ರಾಜಣ್ಣವರ ವಿಶೇಷವಾದ ವ್ಯಕ್ತಿತ್ವ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅದಕ್ಕೆ ಬಹಳ ಒಳ್ಳೆಯ ಸಂಕೇತ ಅಂದರೆ ಅವರು ಪ್ರತಿನಿಧಿಸ್ತಾ ಇರುವಂಥ ಮಧುಗಿರಿ ಕ್ಷೇತ್ರದ ಏಕಶಿಲಾ ಬೆಟ್ಟ. ಏಕಶಿಲಾ ಬೆಟ್ಟ ಎಷ್ಟು ಗಟ್ಟಿಯೋ ಹಾಗೆ ರಾಜಣ್ಣವರ ವ್ಯಕ್ತಿತ್ವ ಇದೆಯಲ್ಲ, ಅದು ಏಕಶಿಲಾ ವ್ಯಕ್ತಿತ್ವ. ಅದು ಅದಷ್ಟೇ ಗಟ್ಟಿಯಾದಂಥ ವ್ಯಕ್ತಿತ್ವ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇವರಿಗೆ ಪ್ರೇರಣೆಯನ್ನು ನೀಡಿದ್ದು, ಈ ಆತ್ಮಸ್ಥೈರ್ಯವನ್ನು ತುಂಬಿದ್ದು ಅವರ ತಾತ. ಇಲ್ಲಿ ಕೆಲವರಿಗಾದ್ರೂ ಗೊತ್ತಿರಬೇಕು, ಅವರ ತಾತ ಎಷ್ಟರ ಮಟ್ಟಿಗೆ ಆತ್ಮಸ್ಥೈರ್ಯವನ್ನು ತುಂಬ್ತಾರೆ ಅಂತಂದರೆ, ಇವರು ಶಾಲಾ ಬಾಲಕನಾಗಿದ್ದಾಗ ಒಬ್ಬ ಯಾರೋ ಇವರ ಸಹಪಾಠಿ ಇವರನ್ನು ಹೊಡಿತಾನೆ. ಅವರು ಅಳುತ್ತಾ ಬಂದು ಅವರ ತಾತನಿಗೆ ಹೇಳ್ತಾರೆ, ನನ್ನನ್ನು ಹೊಡೆದ ಅಂತ. ಆಗ ಅವ್ರ ತಾತ ಹೇಳ್ತಾರೆ, ಹೇಳೋದಕ್ಕಿಂತ ಮುಂಚೆ ರಾಜಣ್ಣರು ಕೆನ್ನೆಗೆ ಹೊಡಿತಾರೆ ಅವರು. ಯಾಕೆ ತಾತ ಅಂದರೆ, ಅಲ್ಲ ಯಾವ ಹೊಡಿಸ್ಕೊಂಡು ಬಂದಿದೆಯಲ್ಲ ನೀನು, ಮತ್ತೆ ಒಡೆದು ಬರೋದಲ್ವ ನೀನು, ಮೊದಲು ಹೋಗಿ ಒಡೆದು ಬಾ, ಆವಾಗ ನೀನು ರಾಜಣ್ಣ ಅಂತೀನಿ ಅಂತಾರೆ ಅವರು. ರಾಜಣ್ಣ ಅವರ ಸ್ವಭಾವ ಹೀಗೆ, ಯಾರಾದರೂ ಎದುರು ಬಿದ್ದರೆ ಎದುರು ಬೀಳ್ತಾರೆ, ಪ್ರೀತಿಯಿಂದ ಇದ್ದರೆ ಪ್ರೀತಿಯಿಂದ ನೋಡ್ಕೊಳ್ತಾರೆ, ಸ್ನೇಹದಿಂದ ಇದ್ದರೆ ಸ್ನೇಹಿತರಿಂದ ನೋಡ್ಕೋತಾರೆ. ತಾತ ಇವರನ್ನು ಗರಡಿ ಮನೆಗೆ ಕರ್ಕೊಂಡೋಗಿ ಕುಸ್ತಿಯನ್ನು ಕಲಿಸ್ತಾರೆ. ರಾಜಣ್ಣವರು ರಾಜಕೀಯ ಕ್ಷೇತ್ರದ ಕುಸ್ತಿಪಟು ಅಂತ ಕರಿಬೋದು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಯಾಕೆಂದರೆ ಕುಸ್ತಿಪಟು ಯಾವಾಗಲೂ ಏಕಾಂಗಿಯಾಗಿ ಹೋರಾಡ್ತಾನೆ. ರಾಜಣ್ಣ ಅವರಷ್ಟೇ, ಎಲ್ಲೇ ಇರಲಿ ಒಬ್ಬ ಏಕಾಂಗಿಯಾಗಿ ಏಕಮೇವದ್ವಿತೀಯಾದ ವ್ಯಕ್ತಿತ್ವದಿಂದ ಹೋರಾಟ ಮಾಡ್ತಕ್ಕಂತಹ ಒಬ್ಬ ಅಸಾಮಾನ್ಯವಾದಂಥ ವ್ಯಕ್ತಿತ್ವ ಉಳ್ಳಂಥವರು. ಬಹಳ ಮುಖ್ಯವಾದ್ದು ನನ್ನಂಥವರಿಗೆ ಇಷ್ಟ ಆಗೋದು ಅಂದರೆ, ರಾಜಣ್ಣ ಒಬ್ಬ ಜಾತ್ಯತೀತ ನಾಯಕ. ಅವರು ಜನಸೇವೆಯಲ್ಲಿ ಜಾತ್ಯತೀತತೆ ಇದೆ, ಅವರು ಸ್ಪರ್ಧಿಸಿರುವ ಕ್ಷೇತ್ರದಲ್ಲಿ ಜಾತ್ಯತೀತತೆ ಇದೆ. ಇವರಿಗೆ ಟಿಕೆಟ್ ಕೊಡಬೇಕು ಅಂದಾಗ ಇವರೇ ಸ್ವಯಂ ಬೇಡ್ಕೊಳ್ಳೋದೇನು ಅಂದರೆ, ನನಗೆ ಯಾವುದೇ ಮೀಸಲಾತಿ ಕ್ಷೇತ್ರದಲ್ಲಿ ಕೊಡಬೇಡಿ, ಸಾಮಾನ್ಯ ವರ್ಗದಲ್ಲಿ ಕೊಡಿ ಅಂತ ಬೇಡ್ಕೊಳ್ತಾರೆ. ಮಧುಗಿರಿ ಕ್ಷೇತ್ರ, ಇವ್ರು ಗೆದ್ದ ಇನ್ನೊಂದು ಕ್ಷೇತ್ರ ಬೆಳ್ಳಾವಿ, ಎರಡೂ ಸಾಮಾನ್ಯ ವರ್ಗದ ಕ್ಷೇತ್ರಗಳು. ಹೀಗೆ ಒಬ್ಬ ಮೀಸಲಾತಿಯನ್ನು ಗಳಿಸಿಕೊಳ್ಳಬಹುದಾದಂಥ ಒಬ್ಬ ರಾಜಕಾರಣಿ ಸಾಮಾನ್ಯ ಕ್ಷೇತ್ರದಿಂದ ಗೆದ್ದಿರುವಂಥ ಉದಾಹರಣೆಗಳು ಬಹುಶಃ ಕರ್ನಾಟಕದಲ್ಲಿ ಎರಡೋ ಮೂರೋ ಸಿಗ್ಬೋದು ಅಂದ್ಕೊಂಡಿದ್ದೇನೆ. ಅದರಲ್ಲಿ ರಾಜಣ್ಣ ಅವರು ಒಬ್ಬರು. ಯಾಕೆ ಅವ್ರು ಗೆಲ್ಲ ಬರ್ತಾರೆ ಅಂದರೆ, ಅವರು ಒಬ್ಬ ಜಾತ್ಯತೀತ ನಾಯಕ. ಅವರು ಅವರು ಒಂದು ಕಡೆ ಹೇಳ್ತಾರೆ, ನನಗೆ ಜಾತಿ ಆಧಾರಿತ ತೀರ್ಮಾನವನ್ನು ಯಾವತ್ತೂ ಮಾಡೋದಿಲ್ಲ, ಬಡವರೇ ನನ್ನ ಶಕ್ತಿ, ನನಗೆ ಓಟ್ ಹಾಕದೇ ಇದ್ರೂ ಬಡವರಿಗೆ ನಾನು ಸಹಾಯವನ್ನು ಮಾಡ್ತೇನೆ, ಆದ್ದರಿಂದ ಬಡವರ ವಿಶ್ವಾಸಾರ್ಹತೆ ನನಗೆ ಬಹಳ ಮುಖ್ಯ ಅಂತ ಹೇಳ್ತಾರೆ. ಇದು ಇವತ್ತಿನ ರಾಜಕಾರಣಿಗೆ ಬೇಕಾಗಿರ್ತಕ್ಕಂಥ ಬಹಳ ಮುಖ್ಯವಾದಂತಹ ಸ್ವಭಾವ ಮತ್ತು ಗುಣಲಕ್ಷಣ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಇವರ ಅನೇಕ ಪ್ರಕರಣಗಳನ್ನು ನಾನು ಹೇಳ್ತಾ ಹೋಗ್ಬೋದು ಇವರ ಜಾತ್ಯತೀತತೆಯನ್ನು ಕುರಿತು. ಯಾರದೋ ಒಬ್ಬರು ಮನೆಗೆ ಹೋಗಿದ್ದಾಗ ಒಳಗಡೆ ಕರ್ಕೊಂಡೋಗಿ ಇವ್ರಿಗೆ ಊಟ ಹಾಕ್ತಾರೆ, ಇವ್ರ ಜೊತೆಲಿದ್ದ ಸ್ನೇಹಿತ ಒಬ್ಬ ದಲಿತ ಅಂತೇಳಿ ಹೊರಗಡೆ ಊಟ ಹಾಕ್ತಿರ್ತಾರೆ. ರಾಜಣ್ಣವ್ರು ಎದ್ದು ಬಂದು ಆ ದಲಿತ ಸ್ನೇಹಿತನ ಪಕ್ಕದಲ್ಲಿ ಕೂತು ಊಟ ಮಾಡ್ತಾರೆ. ಅಸ್ಪೃಶ್ಯತೆಯನ್ನು ಈ ರೀತಿಯಲ್ಲಿ ಅವರು ಪ್ರತಿರೋಧನ ಮಾಡ್ತಾರೆ. ಇದು ರಾಜಣ್ಣ. ಹಾಗಾಗಿಯೇ ನನಗನ್ಸೋದು ರಾಜಣ್ಣ ಒಬ್ಬ ಜಾತ್ಯತೀತ ಜನನಾಯಕ ಅಂತ ಅನಿಸುತ್ತೆ. ದೇವರಾಜ ಅರಸು ಅವರ ಪ್ರೇರಣೆಯಿಂದ ಇವರು ರಾಜಕಾರಣಕ್ಕೆ ಬರ್ತಾರೆ. ದೇವರಾಜ ಅರಸು ಅವರು ಎಲೆಕ್ಷನ್ಗೆ ನಿಂತ್ಕೊ ಅಂದಾಗ ಎಲೆಕ್ಷನ್ಗೆ ನಿಂತ್ಕೊಳ್ಳೋದಿಲ್ಲ. ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸು ಅಂತ ಹೇಳಿದಾಗ ಅದಕ್ಕೆ ಇವರು ಮುಂದಾಗೋದಿಲ್ಲ. ಕಡೆಗೆ ತಮ್ಮ ಜೊತೆಯಲ್ಲಿದ್ದಂತಹ ಇನ್ನೊಬ್ಬ ವ್ಯಕ್ತಿ ನಾರಾಯಣನವರಿಗೆ ಇವರು ಟಿಕೆಟನ್ನು ಕೊಡಿಸ್ತಾರೆ. ಹೀಗೆ ದೇವರಾಜ ಅರಸು ಒತ್ತಡ ಹಾಕಿದಾಗಲೂ ರಾಜಕಾರಣಕ್ಕೆ ಬರದೇ ಇರತಕ್ಕಂಥ ರಾಜಣ್ಣವರು ಆನಂತರ ರಾಜಕಾರಣಕ್ಕೆ ಬಂದರು. ಅವರ ಎಲ್ಲ ವಿವರಗಳನ್ನು ನಮ್ಮ ಸ್ನೇಹಿತರು ಸಹಕಾರ ಸಾರ್ವಭೌಮ ಅನ್ನುವಂಥ ಒಂದು ಅಭಿನಂದನಾ ಗ್ರಂಥದಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಈ ಅಭಿನಂದನಾ ಗ್ರಂಥವನ್ನು ಪ್ರಜಾಪ್ರಗತಿ ನಾಗಣ್ಣವರ ನೇತೃತ್ವದ ಒಳಗಡೆ ಹದಿನಾಲ್ಕು ಜನ ಸಿದ್ಧಪಡಿಸಿದ್ದಾರೆ. ಇದನ್ನು ಓದಿದರೆ ರಾಜಣ್ಣ ಏನು ಅಂತ ಅದರಿಂದ ಗೊತ್ತಾಗತ್ತೆ ನನಗೆ. ಈ ಸಹಕಾರ ಸಾರ್ವಭೌಮ ಅನ್ನೋದಿದೆಯಲ್ಲ, ಈ ನನ್ನಂಥವರಿಗೆ ಸ್ವಲ್ಪ ಸಾರ್ವಭೌಮ ಅನ್ನುವಂಥ ಪದ ಅಷ್ಟೊಂದು ರುಚಿಸೋದಿಲ್ಲ ಸತ್ಯ ಹೇಳೋದಾದರೆ. ಯಾಕೆ ಅಂತಂದರೆ ರಾ ಸಾರ್ವಭೌಮ ಅನ್ನೋದು ರಾಜಪ್ರಭುತ್ವದ ಪರಿಭಾಷೆ, ನಾವು ಬದುಕ್ತಾ ಇರ್ತಕ್ಕಂಥದ್ದು ಪ್ರಜಾಪ್ರಭುತ್ವದ ಒಳಗಡೆ. ಆದರೆ ಅನೇಕ ಸಾರ್ವಭೌಮರು ಪ್ರಜಾಪ್ರಭುತ್ವದ ಆಶಯಗಳನ್ನು, ಸಂವೇದನೆಗಳನ್ನು ಇಟ್ಕೊಂಡು ಬದುಕಿರುವಂಥ ಉದಾಹರಣೆಗಳಿವೆ. ನಾಲ್ವಡಿ ಕೃಷ್ಣರಾಜ ಒಡೆಯರಂಥವರು ಸಾರ್ವಭೌಮರಾಗಿದ್ದರೂ ಸಹ ಜನಪರವಾದಂತಹ ಕೆಲಸ ಮಾಡಿದ್ರಿಂದಲೇ ನಮ್ಮ ಹಳೆಯ ಮೈಸೂರು ಭಾಗ ಇದೆಯಲ್ಲ, ಇದು ಬಹಳ ಅಭಿವೃದ್ಧಿಯನ್ನು ಹೊಂದಿದ್ದು. ಹಾಗಾಗಿ ಸಾರ್ವಭೌಮರಿಗೆ ಯಾವಾಗಲೂ ಒಂದು ಸಂವೇದನಾಶೀಲತೆ ಬೇಕು. ರಾಜಣ್ಣವರ ಗುಣ ಅದೇನೇನೆ, ಸಹಕಾರ ಸಾರ್ವಭೌಮ ಅಂತ ನಮ್ಮ ಸ್ನೇಹಿತರು ಕರೆದಿದ್ದಾಗಲೂ ಇವರೊಬ್ಬ ಸಂವೇದನಾಶೀಲ ಸಾರ್ವಭೌಮ ಅಂತ ಕರೆಯೋಕ್ಕೆ ಇಷ್ಟಪಡ್ತೇನೆ.
CHALUKYA NEWS, ಜನರಿಗೋಸ್ಕರ.